ನಿಮ್ಮ ಯಂಗ್ ಏಜ್ನಲ್ಲಿ ಕಂಪೇರ್ ಮಾಡಿಕೊಳ್ಳುವುದು ತುಂಬಾ ಸಾಮಾನ್ಯವಾಗಿದೆ. ಹೀಗಾಗಿ ನಾನು ದುಡಿಯುತ್ತಿದ್ದರು ಆತನು ಏಕೆ ಅಷ್ಟು ಶ್ರೀಮಂತನಾಗಿದ್ದಾನೆ ಎಂಬ ಪ್ರಶ್ನೆ ಬರುತ್ತದೆ. ಇದಕ್ಕೆ ಉತ್ತರವಿದೆ. ನೀವು ಕಾಲೇಜ್ನಲ್ಲಿ ಒಂದು ಗುಂಪು ಮಾಡಿಕೊಂಡು ಗೆಳೆಯರ ಜೊತೆ ಒಟ್ಟಿಗೆ ಇರುತ್ತೀರಾ. ಆದರೆ ಜಾಬ್ ಮಾಡುವಾಗ ನೀವೆಲ್ಲ ಒಟ್ಟಿಗೆ ಇರುವುದಿಲ್ಲ, ಬೇರೆ ಬೇರೆಯಾಗಿರುತ್ತೀರಾ. ನೀವು ಎಲ್ಲರನ್ನೂ ಸೋಷಿಯಲ್ ಮೀಡಿಯಾದಲ್ಲಿ ನೋಡುತ್ತಿರುತ್ತೀರಿ. ಹೀಗಾಗಿ ಅವರು ಯಾವ ಯಾವ ಒಕೇಶನ್ಗೆ ಹೋಗುತ್ತಾರೆ, ಯಾವ ಬೈಕ್ ಖರೀದಿಸುತ್ತಿದ್ದಾರೆ ಎಂಬುದು ನಿಮಗೆ ತಟ್ಟುತ್ತದೆ ಮತ್ತು ನೀವು ನಿಮ್ಮ ಜೀವನದಲ್ಲಿ ಬೇಸರವನ್ನು ಕಾಣಲು ಪ್ರಾರಂಭಿಸುತ್ತೀರಾ. ಈ ವಿಡಿಯೋದಲ್ಲಿ ನಾವು ಹಣದ ಕಂಪ್ಯಾರಿಸನ್ ಏಕೆ ಆಗುತ್ತದೆ, ಹಣವನ್ನು ಸರಿಯಾಗಿ ಕಂಪೇರ್ ಮಾಡುವುದು ಹೇಗೆ ಮತ್ತು ನೀವು ಇದರಿಂದ ಜೀವನ ಪೂರ್ತಿ ಹೊರಬರುವುದು ಹೇಗೆ ಎಂಬುದನ್ನು ತಿಳಿಸಲಿದ್ದೇವೆ. Reasons for money comparison. ಇದಕ್ಕೆ ಅನೇಕ ಕಾರಣಗಳಿವೆ. ಆದರೆ ಮೂರು ಮುಖ್ಯ ಕಾರಣಗಳೆಂದರೆ ಹ್ಯೂಮನ್ ನೇಚರ್. ಅಂದರೆ ಕೆಲವರು ಇರುವ ನೇಚರ್ ಯಾವ ರೀತಿ ಇರುತ್ತದೆ ಎಂದರೆ ಅವರ ಹತ್ತಿರ 100 ರು ಇದ್ದರೆ 200 ರು ಇದೆ ಎನ್ನುವಂತೆ ತೋರಿಸುತ್ತಾರೆ ಮತ್ತು ಕೆಲವರು 100 ರು ಇದ್ದರೆ 50 ರು ಇರುವಂತೆ ತೋರಿಸುತ್ತಾರೆ. ಇದರಲ್ಲಿ ಸರಿ ಅಥವಾ ತಪ್ಪು ಎಂಬುದು ಇಲ್ಲ. ಅದು ಅವರಿಗೆ ಕೆಲಸ ಮಾಡುತ್ತಿರುವ ಕಾರಣ ಅವರು ಅದನ್ನು ಮಾಡುತ್ತಿರುತ್ತಾರೆ. ಅದು ಅವರು ಹಣವನ್ನು ಯಾವ ರೀತಿ ನೋಡುತ್ತಾರೆ ಎಂಬುದನ್ನು ತಿಳಿಸುತ್ತದೆ. ಹೀಗಾಗಿ ಮನುಷ್ಯನ ನೇಚರ್ ತುಂಬಾನೇ ತಿಳಿಸುತ್ತದೆ. Past experiences. The scarcity of something when you begin to get it makes you not manage it well ಎಂಬ ಕೋಟ್ ಇದೆ. ಅಂದರೆ ನಿಮ್ಮ ಜೀವನದಲ್ಲಿ ಯಾವುದಾದರೂ ಕಡಿಮೆ ಸಿಕ್ಕು ಒಮ್ಮೆಲೆ ಸಿಗಲು ಪ್ರಾರಂಭಿಸಿದರೆ ನೀವು ಸ್ವಲ್ಪ ಸಮಯ ಅದನ್ನು ಸರಿಯಾಗಿ ಮ್ಯಾನೇಜ್ ಮಾಡಲು ಸಾಧ್ಯವಾಗುವುದಿಲ್ಲ. ಇದು ಹಣದ ವಿಷಯದಲ್ಲಿ 100% ಸತ್ಯವಾಗಿದೆ. ಅಂದರೆ ನಿಮ್ಮ ಜೀವನದಲ್ಲಿ ಹಣವನ್ನು ನೋಡದಿದ್ದಾಗ ನೀವು ಒಮ್ಮೆಲೆ ಹಣವನ್ನು ನೋಡಿದರೆ ನೀವು ಅದನ್ನು ಅಧಿಕ ಖರ್ಚು ಮಾಡುತ್ತೀರಾ, ಅಧಿಕ ತೋರಿಸುತ್ತೀರಾ. ಇದು ನ್ಯಾಚುರಲ್ ಪ್ರೋಸೆಸ್ ಆಗಿದೆ ಹೊರತು ಮನುಷ್ಯನ ನಡವಳಿಕೆ ಹಣವನ್ನು ಸರಿಯಾಗಿ ಮ್ಯಾನೇಜ್ ಮಾಡಲು ಬಂದಿಲ್ಲ ಎಂಬುದಲ್ಲ. ಇದು ನೀವು ಎಂದಿಗೂ ಹೊಂದಿರದಕ್ಕೆ ಬಂದ ನ್ಯಾಚುರಲ್ ರೆಸ್ಪಾನ್ಸ್ ಆಗಿದೆ. ಇದೇ ರೀತಿ ನಿಮಗೆ ತುಂಬ ಹೊಟ್ಟೆ ಹಸಿದಿದ್ದು ಅನೇಕ ದಿನ ತಿನ್ನದೆ ಕೊನೆಯಲ್ಲಿ ತಿಂದರೆ ನೀವು ಅಧಿಕ ತಿನ್ನುತ್ತೀರಾ. Easy access to credit. Credit ನಿಮ್ಮ ಭವಿಷ್ಯಕ್ಕೆ ಬೆಟ್ಟಿಂಗ್ ಮಾಡುವಂತಾಗಿದೆ. ಕ್ರೆಡಿಟ್ನಲ್ಲಿ ನಿಮಗೆ ಒಮ್ಮೆಲೆ ಹಣ ಸಿಗುತ್ತದೆ, ಅದನ್ನು ನೀವು ನಿಧಾನವಾಗಿ ಪೇ ಮಾಡುತ್ತೀರಾ. ಅದು personal loan, car loan, home loan, credit card loan, ಯಾವುದೇ ರೀತಿಯ ಸಾಲವಾಗಿದೆ. ಇದು ನಿಜವಾಗಿ ಒಂದು ಟ್ರ್ಯಾಪ್ ಆಗಿದೆ. ಇಂದು ನೀವು ಕಡಿಮೆ ಇನ್ಕಮ್ನೊಂದಿಗೆ ಎಕ್ಸ್ಪೆನ್ಸಿವ್ ಕಾರ್, ಎಕ್ಸ್ಪೆನ್ಸಿವ್ ಫೋನ್, ಮನೆಯನ್ನು ಖರೀದಿಸಬಹುದು. ಏಕೆಂದರೆ ನೀವು ಜೀವನ ಪೂರ್ತಿ ಸಾಲದಲ್ಲಿ ಮುಳುಗಲು ರೆಡಿ ಇರುತ್ತೀರಾ. Escape the trap of money comparison. ಈ ಹಣದ ಕಂಪ್ಯಾರಿಸನ್ ಟ್ರ್ಯಾಪ್ನಿಂದ ಎಸ್ಕೇಪ್ ಆಗುವುದು ಹೇಗೆ? ಈ ಹಣದ ಕಂಪ್ಯಾರಿಸನ್ ಅನ್ನು ಅರ್ಥ ಮಾಡಿಕೊಳ್ಳಲು ಒಂದು ಕ್ವಿಜ್ ಆಡೋಣ. ನಿಮಗೆ ಮೂರು ಪ್ರಶ್ನೆಯನ್ನು ಕೇಳುವೆನು. ಇವರಿಬ್ಬರಲ್ಲಿ ಶ್ರೀಮಂತ ವ್ಯಕ್ತಿ ಯಾರು? ಒಬ್ಬ 20 ಲಕ್ಷದ ಕಾರನ್ನು ಓಡಿಸುತ್ತಾನೆ, ಇನ್ನೊಬ್ಬ 5 ಲಕ್ಷದ ಕಾರನ್ನು ಓಡಿಸುತ್ತಾನೆ. ನೀವು ಯಾರನ್ನು ಶ್ರೀಮಂತರೆಂದುಕೊಳ್ಳುತ್ತೀರಾ?
ಅನೇಕರು 20 ಲಕ್ಷದ ವ್ಯಕ್ತಿಯನ್ನು ಚೂಸ್ ಮಾಡುತ್ತೀರಾ. ಈಗ ಮತ್ತೆ ಶ್ರೀಮಂತ ವ್ಯಕ್ತಿ ಯಾರೆಂದು ಹೇಳಿ. ಆ 20 ಲಕ್ಷದ ಕಾರ್ ಇರುವವನು 18 ಲಕ್ಷದ ಲೋನ್ನಲ್ಲಿ ತೆಗೆದುಕೊಂಡಿದ್ದಾನೆ. 5 ಲಕ್ಷದ ಕಾರ್ ಹೊಂದಿರುವವನು ಪೂರ್ತಿ 5 ಲಕ್ಷವನ್ನು ನೀಡಿ ಕಾರನ್ನು ಖರೀದಿಸಿದ್ದಾನೆ. ಈಗ ಯಾರು ಶ್ರೀಮಂತರೆಂದು ತಿಳಿಸಿ. ಈಗ ಇದು ಟ್ರಿಕ್ಕಿ ಮತ್ತು ಇಂಟ್ರೆಸ್ಟಿಂಗ್ ಆಗಿದೆ ಅಲ್ಲವೇ? ಈಗಲೂ ನೀವು ಆ 20 ಲಕ್ಷದ ವ್ಯಕ್ತಿಯೇ ಶ್ರೀಮಂತ ಎನ್ನಬಹುದು. ಏಕೆಂದರೆ 18 ಲಕ್ಷದ ಸಾಲ ತೆಗೆದುಕೊಂಡಿದ್ದಾನೆಂದರೆ ಅದನ್ನು ತೀರಿಸುವ ಕೆಪಾಸಿಟಿ ಇದೆ. ಅದೇ ಈ 5 ಲಕ್ಷದ ವ್ಯಕ್ತಿ 5 ಲಕ್ಷ ನೀಡಿದರೂ ಕೇವಲ 5 ಲಕ್ಷವಷ್ಟೇ ಅನಿಸಬಹುದು. ಆದರೂ ಸ್ವಲ್ಪ ಜನ ಈ 5 ಲಕ್ಷದ ವ್ಯಕ್ತಿಗೆ ಶಿಫ್ಟ್ ಆಗಿರಬಹುದು. ಈಗ ಕೊನೆಯ ಪ್ರಶ್ನೆ, 20 ಲಕ್ಷದ ಕಾರನ್ನು ಹೊಂದಿರುವ ವ್ಯಕ್ತಿಯು 18 ಲಕ್ಷ ಸಾಲ ಹೊಂದಿದ್ದರೆ ಸೇವಿಂಗ್ಸ್ ಮತ್ತು ಇನ್ವೆಸ್ಟ್ಮೆಂಟ್ಸ್ 50,000ವಿದೆ. ಅದೇ 5 ಲಕ್ಷದ ಕಾರು ಇರುವವನು 5 ಲಕ್ಷ ನೀಡಿ ಖರೀದಿಸಿ ಸೇವಿಂಗ್ಸ್ ಮತ್ತು ಇನ್ವೆಸ್ಟ್ಮೆಂಟ್ಸ್ 20 ಲಕ್ಷವಿದೆ. ಈಗ ಇಬ್ಬರಲ್ಲಿ ಶ್ರೀಮಂತರು ಯಾರೆಂದು ತಿಳಿಸಿ. ಎರಡನೆಯವ ಶ್ರೀಮಂತ ಎಂಬ ಕ್ಲಾರಿಟಿ ನಿಮಗೆ ಬಂತೆ? ಕೆಲವರು ಎಕ್ಸ್ಪೆನ್ಸಿವ್ ಕಾರ್ ಇದ್ದರೆ ಶ್ರೀಮಂತ ಎನ್ನಬಹುದು. ಆದರೆ ನೀವು ಹಣದ ಜೊತೆ ಕಂಪೇರ್ ಮಾಡಿದರೆ 5 ಲಕ್ಷದ ಕಾರು ಇರುವ ವ್ಯಕ್ತಿ ಶ್ರೀಮಂತ ವ್ಯಕ್ತಿಯಾಗಿದ್ದಾನೆ. ನಮಗೆ ಇದು ಏಕೆ ಅರ್ಥವಾಗುವುದಿಲ್ಲ ಎಂಬುದನ್ನು ತಿಳಿಯೋಣ. ಇದು ಏಕೆಂದರೆ ಹಣದ ಕಂಪ್ಯಾರಿಸನ್ ಎಂಬುವುದು ಒಂದು ವಸ್ತುವನ್ನು ನೋಡಿದಾಗ ಶುರುವಾಗುತ್ತದೆ. ನೀವು ನೋಡುತ್ತಿರುವ ಹಣವನ್ನು ಮಾತ್ರ ಕಂಪೇರ್ ಮಾಡಲು ಸಾಧ್ಯ. ಇದರಿಂದ ಜೀವನದ ಒಂದು ಸುಂದರ ಪಾಠ ಎಮರ್ಜ್ ಆಗುತ್ತದೆ. Wealth is all the money that you cannot see. ಮತ್ತು ಇಂದಿನ ಜಗತ್ತಿನ ಸಮಸ್ಯೆ ಎಂದರೆ ನಾವು ಕಾಣಿಸುತ್ತಿರುವುದಕ್ಕೆ ಮಾತ್ರ ಗಮನಹರಿಸುತ್ತೇವೆ. ಕಾರು, ಬಟ್ಟೆ, ರಜೆ, ಮನೆ, ಬಂಗಲೆ ಎಲ್ಲವೂ ಕಾಣುತ್ತದೆ. ಬ್ಯಾಂಕ್ ಬ್ಯಾಲೆನ್ಸ್ ಕಾಣುವುದಿಲ್ಲ, ಇನ್ವೆಸ್ಟ್ಮೆಂಟ್ಸ್ ಕಾಣುವುದಿಲ್ಲ, SIPಗಳು ಕಾಣುವುದಿಲ್ಲ, ಲೋನ್ಗಳು ಕೂಡ ಕಾಣುವುದಿಲ್ಲ. ಇದು ಹಣದ ಕಂಪ್ಯಾರಿಸನ್ನ ಸಮಸ್ಯೆಯಾಗಿದೆ. ನೀವು ನಿಮ್ಮೊಂದಿಗೆ ಇತರರನ್ನು ಕಂಪೇರ್ ಮಾಡಲು ಬಯಸಿದರೆ ನೆಟ್ವರ್ತ್ ಕಂಪ್ಯಾರಿಸನ್ ಸೂಕ್ತವಾಗಿದೆ. ಅಂದರೆ ಒಬ್ಬ ವ್ಯಕ್ತಿಯು ಖರೀದಿಸಿದ ವಸ್ತುಗಳ ವ್ಯಾಲ್ಯೂ ಏನು ಮತ್ತು ಅವರು ಅಫೋರ್ಡ್ ಮಾಡಿರುವ ವಸ್ತುಗಳ ಮೇಲಿರುವ ಸಾಲವೆಷ್ಟು ಎಂಬುದನ್ನು ನೋಡಿ. ಇವೆರಡರ ಮಧ್ಯೆ ಬರುವ ಡಿಫ್ರೆನ್ಸ್ ನೆಟ್ವರ್ತ್ ಆಗಿದೆ. ಉದಾಹರಣೆಗೆ, ಮೊದಲನೇ ವ್ಯಕ್ತಿಯ ಹತ್ತಿರ 20 ಲಕ್ಷದ ಕಾರು ಇದೆ, 18 ಲಕ್ಷದಷ್ಟು ಲೋನ್ ತೆಗೆದುಕೊಂಡಿದ್ದಾನೆ ಮತ್ತು ಬ್ಯಾಂಕ್ ಬ್ಯಾಲೆನ್ಸ್ ಮತ್ತು ಇನ್ವೆಸ್ಟ್ಮೆಂಟ್ 50 ಲಕ್ಷವಿದೆ. ಇದು ಬಿಟ್ಟು ಅವನ ಜೀವನದಲ್ಲಿ ಇನ್ನೇನೂ ಇಲ್ಲ. ಹೀಗಾಗಿ ಅವನ ನೆಟ್ವರ್ತ್ 20 ಲಕ್ಷ ಪ್ಲಸ್ 50,000 ಮೈನಸ್ 18 ಲಕ್ಷ ಅಂದರೆ 2.5 ಲಕ್ಷ. ಅದೇ ಎರಡನೇ ವ್ಯಕ್ತಿಯ ಹತ್ತಿರ 5 ಲಕ್ಷದ ಕಾರು ಇದೆ, ಬ್ಯಾಂಕ್ ಬ್ಯಾಲೆನ್ಸ್ ಮತ್ತು ಇನ್ವೆಸ್ಟ್ಮೆಂಟ್ 20 ಲಕ್ಷವಿದೆ ಮತ್ತು ಯಾವುದೇ ರೀತಿಯ ಸಾಲವಿಲ್ಲ. ಆತನ ನೆಟ್ವರ್ತ್ 25 ಲಕ್ಷವಾಗಿದೆ. ಇದರಲ್ಲಿ ಕಾರಿನ ಮೌಲ್ಯ ಬೀಳಬಹುದು. ಆದರೂ ನಾವು 5 ಲಕ್ಷವನ್ನು ಕಾನ್ಸ್ಟೆಂಟ್ ಆಗಿ ತೆಗೆದುಕೊಂಡಿದ್ದೇವೆ. ಆದರೂ ಮೊದಲನೇ ವ್ಯಕ್ತಿಯ ಉದಾಹರಣೆಯಲ್ಲಿ ಕಾರಿನ ಮೌಲ್ಯ ತುಂಬ ಬೇಗನೆ ಬೀಳುತ್ತದೆ.
ಈ ರೀತಿಯ ಕಂಪ್ಯಾರಿಸನ್ ಮಾಡುವುದು ಕಠಿಣವಾಗಿದೆ, ಏಕೆಂದರೆ ಕಾಣುವುದರಲ್ಲಿ ಕಂಪ್ಯಾರಿಸನ್ ಮಾಡುವುದು ಸುಲಭವಾಗಿದೆ. ಕಾಣದಿರುವುದನ್ನು ಯಾವ ರೀತಿ ತಿಳಿದುಕೊಳ್ಳುವುದು? ಇದಕ್ಕಾಗಿ ನೀವು ಇಂಟೆಲೆಕ್ಚುಯಲ್ ಕ್ವಶನ್ಸ್ಗಳನ್ನು ಕೇಳಲು ಪ್ರಾರಂಭಿಸಬೇಕು. ನಿಮ್ಮ ಕಾಲೇಜ್ ಫ್ರೆಂಡ್ಗೆ ನಿಮಗೆ ಸಿಗುವಷ್ಟು ಸಂಬಳದಷ್ಟೇ ಕೆಲಸ ದೊರೆತು, ಆದರೆ ಆತ 6 ಲಕ್ಷದ ಕಾರನ್ನು ಓಡಿಸುತ್ತಿದ್ದು ನೀವು ಓಡಿಸುತ್ತಿಲ್ಲದಿದ್ದರೆ ಅವರು ಆ ಕಾರನ್ನು ಹೇಗೆ ಖರೀದಿಸಿದರು? ಒಂದು ಅವರ ತಂದೆ ತಾಯಿಯ ಗಿಫ್ಟ್ ಆಗಿರಬಹುದು, ಇಲ್ಲ ಸಾಲ ತೆಗೆದುಕೊಂಡಿರುತ್ತಾರೆ. ಇದರ ನಂತರ ನೀವು ಅವರಿಗಿಂತ ಬೆಟರ್ ಇದ್ದೀರಾ ಅಥವಾ ಇಲ್ಲವೇ ಎಂಬುದನ್ನು ತಿಳಿಯಬೇಕು. Way out from the trap of money comparison. ಹಣದ ಕಂಪ್ಯಾರಿಸನ್ನಿಂದ ಹೊರಬರಲು ಇರುವ ಮಾರ್ಗ ನಿಮ್ಮ ನೆಟ್ವರ್ತನ್ನು ಹೆಚ್ಚಿಸಿಕೊಳ್ಳುವುದಾಗಿದೆ. ನೀವು ನಿಮ್ಮ ನೆಟ್ವರ್ತ್ ಮೇಲೆ ಗಮನ ಹರಿಸಿದರೆ ಜೀವನದ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತವೆ. ನೆಟ್ವರ್ತ್ ಎಂದರೆ Assets ಮೈನಸ್ ಲಿಯಬಿಲಿಟೀಸ್. ಹೀಗಾಗಿ ನೆಟ್ವರ್ತ್ ಹೆಚ್ಚಿಸಲು ಎರಡು ಮಾರ್ಗವಿದೆ. ಒಂದು, Assets ಹೆಚ್ಚಿಸಿಕೊಳ್ಳಿ, ಇಲ್ಲ ಲಿಯಬಿಲಿಟೀಸನ್ನು ಕಡಿಮೆ ಮಾಡಿಕೊಳ್ಳಿ. ಈಗ ಇವೆರಡನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸೋಣ. Assets ಎಂದರೆ ನಿಮಗೆ ಹಣವನ್ನು ಗಳಿಸಿಕೊಡುವ ವಸ್ತುಗಳಾಗಿವೆ. ಅಂದರೆ ನಿಮ್ಮ ಸ್ಯಾಲರಿ ಕ್ಯಾಶ್ ಅಸೆಟ್ ಆಗಿದೆ, ಏಕೆಂದರೆ ನಿಮ್ಮ ಜಾಬ್ ಮನಿ ಜನರೇಟಿಂಗ್ ಟೂಲ್ ಆಗಿದೆ. ನಿಮ್ಮ ಸ್ಟಾಕ್ ಕೂಡ ಅಸೆಟ್ ಆಗಿದೆ, ಏಕೆಂದರೆ ಅದು ಕೂಡ ಹಣವನ್ನು ಗಳಿಸಿಕೊಡುತ್ತಿದೆ. ನಿಮ್ಮ ಮ್ಯೂಚುವಲ್ ಫಂಡ್ಸ್ ಕೂಡ ಅಸೆಟ್ ಆಗಿದೆ. ಡಿಜಿಟಲ್ ಗೋಲ್ಡ್, ಬಾಡಿಗೆಗೆ ನೀಡಿದ ರಿಯಲ್ ಎಸ್ಟೇಟ್ ಪ್ರಾಪರ್ಟಿ ಎಲ್ಲವೂ ಅಸೆಟ್ ಆಗಿದೆ. ಆದರೆ ನಿಮ್ಮ ಕಾರ್ ಅಸೆಟ್ ಆಗಿಲ್ಲ, ಏಕೆಂದರೆ ಅದರ ವ್ಯಾಲ್ಯೂ ಕಡಿಮೆಯಾಗುತ್ತಾ ಬರುತ್ತದೆ. ಅದು ನಿಮಗಾಗಿ ಹಣವನ್ನು ಗಳಿಸಿಕೊಡುವುದಿಲ್ಲ, ಬದಲಿಗೆ ಹಣವನ್ನು ಕಡಿಮೆ ಮಾಡಿಸುತ್ತದೆ. ನಿಮ್ಮ ಬ್ಯಾಂಕ್ನಲ್ಲಿ ಇರುವ ಹಣವು ಅಸೆಟ್ ಆಗಿಲ್ಲ, ಏಕೆಂದರೆ ಇನ್ಫ್ಲೇಷನ್ನಿಂದ ಅದರ ಮೌಲ್ಯವು ಕಡಿಮೆಗೊಳ್ಳುತ್ತಿದೆ. ಹೀಗಾಗಿ Assets ಎಂದರೆ ನಿಮಗಾಗಿ ಹಣವನ್ನು ಗಳಿಸಿಕೊಡುವ ಇಲ್ಲ ಹೆಚ್ಚಿಸುವ ವಸ್ತುಗಳಾಗಿವೆ. ಲಿಯಾಬಿಲಿಟಿ ಎಂದರೆ ನಿಮ್ಮ ಹಣವನ್ನು ಕಡಿಮೆಗೊಳಿಸುವ ವಸ್ತುಗಳಾಗಿವೆ, ಇಲ್ಲ ನಿಮ್ಮಿಂದ ಹಣವನ್ನು ತೆಗೆದುಕೊಂಡು ಹೋಗುತ್ತವೆ. ನೀವು ಒಂದು ಮನೆಯಲ್ಲಿ ವಾಸವಿದ್ದು ಅದನ್ನು ಮಾರದಿದ್ದರೆ ಅದು ಒಂದು ಲಿಯಾಬಿಲಿಟಿ ಆಗಿದೆ, ಏಕೆಂದರೆ ಆ ಮನೆಯನ್ನು ಮೇಂಟೈನ್ ಮಾಡಲು ನೀವು ಹಣವನ್ನು ಸ್ಪೆಂಡ್ ಮಾಡುತ್ತಲೇ ಇರಬೇಕು. ನೀವು ರಿಯಲ್ ಎಸ್ಟೇಟ್ ಪ್ರಾಪರ್ಟಿ ಖರೀದಿಸಿ ರೆಂಟ್ಗೆ ನೀಡಿಲ್ಲವೆಂದರೆ ಅದು ಲಿಯಾಬಿಲಿಟಿ ಆಗಿದೆ. ನಿಮ್ಮ ಕಾರು ಲಿಯಾಬಿಲಿಟಿ ಆಗಿದೆ. ನಿಮ್ಮ ಫೋನ್ ಲಿಯಾಬಿಲಿಟಿ ಆಗಿದೆ. ನಿಮ್ಮ ವಾಚ್ ಕೂಡ ಲಿಯಾಬಿಲಿಟಿ ಆಗಿದೆ. ನಿಮ್ಮ ವೊಕೇಶನ್ ಟೆಕ್ನಿಕಲಿ ಲಿಯಾಬಿಲಿಟಿ ಆಗಿದೆ, ಆದರೆ ಅದನ್ನು ಮೆಜರ್ ಮಾಡಲು ಬೇರೆ ಮಾರ್ಗಗಳಿವೆ. ನೀವು ವೊಕೇಶನ್ಗೆ ಹೋಗಿ ಏನಾದರೂ ಹೊಸ ಅನುಭವ ಪಡೆದುಕೊಂಡರೆ ಅದು ನಿಮ್ಮ ಬದುಕಿನಲ್ಲಿ ಸಹಾಯ ಮಾಡುತ್ತದೆ. ಹೀಗಾಗಿ ಅದು ಒಂದು ರೀತಿ ಅಸೆಟ್ ಆಗುತ್ತದೆ. ಇದೇ ರೀತಿ ನೀವು ಓದಲು ಖರ್ಚು ಮಾಡಿದರೆ ಅದು ಅಸೆಟ್ ಅಥವಾ ಲಿಯಾಬಿಲಿಟಿನಾ? ಅದನ್ನು ಓದಿದ ನಂತರ ನಿಮ್ಮ ಸಂಬಳ ಹೆಚ್ಚಬಹುದು, ಹೀಗಾಗಿ ಅದು ಅಸೆಟ್ ಆಗಿದೆ. ನೀವು ಯಾವುದೇ ಕೋರ್ಸ್ ಮಾಡಿ ಜಾಬ್ ಸಿಗದಿದ್ದರೆ ಅದು ಲಿಯಾಬಿಲಿಟಿ ಆಗಿದೆ. ಹೀಗಾಗಿ Assets ಹೆಚ್ಚಿಸಿ, ಲಿಯಾಬಿಲಿಟಿಗಳನ್ನು ಕಡಿಮೆಗೊಳಿಸಿ.
How to make assets. ಇದು ತುಂಬ ಸರಳವಾಗಿದೆ. ಒಂದು ಕಡೆಯಿಂದ ಹಣ ಬರುವ ಸೋರ್ಸ್ ಇರಬೇಕು, ಇನ್ನೊಂದು ಕಡೆ ಅದನ್ನು ಇನ್ವೆಸ್ಟ್ ಮಾಡುವ ಸೋರ್ಸ್ ಇರಬೇಕು. ಮನಿ ಸೋರ್ಸ್ ಸಾಮಾನ್ಯವಾಗಿ ಜಾಬ್ ಆಗಿರುತ್ತದೆ. ಒಂದು ಮನಿ ಸೋರ್ಸ್ ಇರುವುದು ಸರಿಯೇ, ಆದರೆ ಮಲ್ಟಿಪಲ್ ಮನಿ ಸೋರ್ಸಸ್ ಇರುವುದು ಉತ್ತಮವಾಗಿದೆ. ಆದರೆ ಆ ಹಣವನ್ನು ಗ್ರೋ ಮಾಡಲು ಬಳಸದೆ ಹಾಗೆ ಇಟ್ಟುಕೊಂಡಿದ್ದರೆ ಸ್ಟುಪಿಡಿಟಿಯಾಗಿದೆ. ನೀವು ಆ ಹಣವನ್ನು ಇನ್ನಷ್ಟು ಹಣವನ್ನು ಗಳಿಸಲು ಬಳಸಬೇಕು. ಹೀಗಾಗಿ ರೆಗ್ಯುಲರ್ಲಿ ಇನ್ವೆಸ್ಟ್ ಮಾಡಿ, SIP ಪ್ರಾರಂಭಿಸಿ, ಮ್ಯೂಚುವಲ್ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡಿ. ಅಂದರೆ ಲಾರ್ಜ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡಿ. ಸ್ಮಾಲ್ ಕ್ಯಾಪ್ ಅಧಿಕ ರಿಸ್ಕಿ ಇರುತ್ತದೆ, ಮಿಡ್ ಕ್ಯಾಪ್ ಮೀಡಿಯಂ ರಿಸ್ಕಿ ಇರುತ್ತದೆ. ಲಾರ್ಜ್ ಕ್ಯಾಪ್ನಲ್ಲಿ ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ಗಿಂತ ಕಡಿಮೆ ರಿಸ್ಕ್ ಇರುತ್ತದೆ. ನೀವು ಅಧಿಕ ರಿಸ್ಕ್ ತೆಗೆದುಕೊಳ್ಳಲು ಬಯಸಿದರೆ ಸ್ಮಾಲ್ ಕ್ಯಾಪ್ನಲ್ಲಿ ಇನ್ವೆಸ್ಟ್ ಮಾಡಿ. ನಿಮ್ಮ ಏಜ್, ಇನ್ಕಮ್ ಮತ್ತು ರಿಸ್ಕ್ ಅಪಿಟೈಟ್ ಮೇಲೆ ಈ ಮೂರು ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡಿ. ನಿಮ್ಮ ಆದಾಯದ 1% ಸೇಫ್ ಆಸೆಟ್ಸ್ನಲ್ಲಿ ಇರಿಸಿ. ಅದು provident fund, national pension scheme, ELSS, ಡೆಪ್ಟ್ ಮತ್ತು ಈಕ್ವಿಟಿ ಮ್ಯೂಚುವಲ್ ಫಂಡ್ನ ಕಾಂಬಿನೇಷನ್, ಡಿಜಿಟಲ್ ಗೋಲ್ಡ್, ರಿಟ್ಸ್ನಲ್ಲಿ ಇನ್ವೆಸ್ಟ್ ಮಾಡಬಹುದು. ನೀವು ಹಣವನ್ನು ಕೇವಲ ಟ್ಯಾಕ್ಸೇಷನ್ನ ನಂತರ ಸಿಗುವ ರಿಟರ್ನ್ 6% ಇರುವ ಇನ್ಫ್ಲೇಷನನ್ನು ಬೀಟ್ ಮಾಡುವ ಸಿಸ್ಟಮ್ನಲ್ಲಿ ಹಾಕಿದರೆ ನಿಮ್ಮ ಹಣ ಗ್ರೋ ಆಗುತ್ತಿದೆ ಎಂದರ್ಥ. ಸಾಮಾನ್ಯವಾಗಿ ಇನ್ಫ್ಲೇಷನ್ 6% ಇರುವುದಿಲ್ಲ. ನಮ್ಮ ಲೈಫ್ ಟೈಮ್ ಇನ್ಫ್ಲೇಷನ್ ನೋಡಿದರೆ ಅದು 8ರಿಂದ 10% ಇರಬಹುದು. ಹೀಗಾಗಿ ಟ್ಯಾಕ್ಸೇಷನ್ ನಂತರವೂ ನಿಮ್ಮ ರಿಟರ್ನ್ 10%ಗಿಂತ ಅಧಿಕ ಇರುವುದನ್ನು ನೋಡಿ ಇನ್ವೆಸ್ಟ್ ಮಾಡಿ. ಲಿಯಾಬಿಲಿಟಿ ಎಷ್ಟು ಕಡಿಮೆ ಇರುತ್ತದೆಯೋ ಅಷ್ಟು ಒಳ್ಳೆಯದು. ಪರ್ಸನಲ್ ಲೋನನ್ನು ಅವಾಯ್ಡ್ ಮಾಡಿ. ಕ್ರೆಡಿಟ್ ಕಾರ್ಡ್ ಲೋನನ್ನು ತೆಗೆದುಕೊಳ್ಳಬೇಡಿ. ವ್ಯಾಲ್ಯೂ ಕಡಿಮೆ ಮಾಡುವ ವಸ್ತುಗಳ ಮೇಲೆ ಲೋನ್ ತೆಗೆದುಕೊಳ್ಳಬೇಡಿ. ಅಂದರೆ ಫೋನ್, ಶೂ, ಗ್ಯಾಜೆಟ್ಸ್ಗಳಿಗೆ ಎಂದಿಗೂ ಲೋನ್ ತೆಗೆದುಕೊಳ್ಳಬೇಡಿ. ಕೇವಲ ನಿಮ್ಮ ವ್ಯಾಲ್ಯೂ ಹೆಚ್ಚಿಸುವ ವಸ್ತುಗಳಿಗೆ ಲೋನ್ ತೆಗೆದುಕೊಳ್ಳಿ. ಉದಾಹರಣೆಗೆ ಎಜುಕೇಷನ್, ಹೋಮ್ ಲೋನ್. ಇದರಿಂದ ನೀವು ನಿಮ್ಮ ನೆಟ್ವರ್ತ್ ಹೆಚ್ಚುತ್ತಿರುವುದನ್ನು ಗಮನಿಸುತ್ತೀರಾ. ಹಣದ ಕಂಪ್ಯಾರಿಸನ್ ನಾವೇ ಏನೋ ತಪ್ಪು ಮಾಡುತ್ತಿದ್ದೇವೆ ಎನ್ನುವಂತೆ ಮಾಡುತ್ತದೆ. ಕೆಲವರು ನನಗೆ ತಿಳಿಯದೇ ಇರುವುದನ್ನು ತಿಳಿದಿದ್ದಾರೆ, ಹೀಗಾಗಿ ನನಗಿಂತ ಅಧಿಕ ಗಳಿಸುತ್ತಿದ್ದಾರೆ, ನಾನೇ ಮೂರ್ಖ ಎಂದು ಯೋಚಿಸುವಂತೆ ಮಾಡುತ್ತದೆ. ನಾವು ಚಿಕ್ಕವರಿದ್ದಾಗಿನಿಂದ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗೆ ಹೋಗುವವರು ಶ್ರೀಮಂತರು, ಟ್ಯೂಷನ್ಗೆ ಹೋಗುವವರು ಶ್ರೀಮಂತರು ಎಂದು ಭಾವಿಸುತ್ತೇವೆ. ಇದರಿಂದ ನಾವು ಎಂದಿಗೂ ಶ್ರೀಮಂತರಾಗಲು ಸಾಧ್ಯವಿಲ್ಲವೆನಿಸುತ್ತದೆ. ಆದರೆ ಹಣವು ಯಾರೊಂದಿಗೂ ಭೇದ ಭಾವ ಮಾಡುವುದಿಲ್ಲ. ಹಣವನ್ನು ಬೆಳೆಸುವುದು ಒಂದು ಕಲೆಯಾಗಿದೆ. ನಮಗೆ ಹಣವನ್ನು ಗಳಿಸಲು ಹೇಳುತ್ತಾರೆ, ಆದರೆ ಯಾರೂ ಅದನ್ನು ಬೆಳೆಸುವುದು ಹೇಗೆ ಎಂಬುದನ್ನು ತಿಳಿಸುವುದಿಲ್ಲ. ನಮಗೆ ಎಕ್ಸಾಮ್ ನೀಡು, ಆ ಕೆಲಸ ಮಾಡು, ಜೀವನ ಪೂರ್ತಿ ಆ ಕೆಲಸವನ್ನೇ ಮಾಡು, ಇದರಿಂದಲೇ ಹಣವನ್ನು ಗಳಿಸುವೆ. ಆದರೆ ಹಣವನ್ನು ಗಳಿಸಿ ಹೆಚ್ಚಿಸುವುದು ಹೇಗೆ ಎಂಬುದನ್ನು ಯಾರೂ ತಿಳಿಸುವುದಿಲ್ಲ. ಹೀಗಾಗಿ ಇದುವೇ ದೊಡ್ಡ ಟ್ರ್ಯಾಪ್ ಆಗಿದೆ. ನೀವು ಲಾಂಗ್ ಟರ್ಮ್ ಇನ್ವೆಸ್ಟಿಂಗ್, ಪೇಷನ್ಸ್ ಮತ್ತು ಜಾಬ್ನಿಂದ ಬರುವ ಸಂಬಳವನ್ನು ಹೆಚ್ಚಿಸುತ್ತಿದ್ದರೆ ನೀವು ಹಣವನ್ನು ಡಬಲ್ ಮಾಡಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.